ಈ ಒಂದು ವಿಶ್ವ ಬಾಲ್ಯ ವಿವಾಹ ನಿಷೇಧ ಕಾರ್ಯಕ್ರಮ ಅಂತ ಕೋರ್ತೇನೆ.
ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಜುಲೈ 11ನೇ ತಾರೀಕು ನಾವು ವಿಶ್ವ ಜನಸಂಖ್ಯೆ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಇದರ ಉದ್ದೇಶ ಇಷ್ಟೇ, ಈಗ ನಮ್ಮ ದೇಶದ ಜನಸಂಖ್ಯೆ ಚೈನಾಗಿಂತ ಜಾಸ್ತಿ ಇದೆ. ಏನು ಇದಕ್ಕೆ ಜನಸಂಖ್ಯೆಯಿಂದ ಆಗುವ ದುಷ್ಪರಿಣಾಮಗಳು ಏನೇನಪ್ಪ ಅಂದ್ರೆ, ಆರೋಗ್ಯದ ಕೊರತೆ ಆಗ್ಬೋದು, ಶಿಕ್ಷಣದ ಕೊರತೆ ಆಗ್ಬೋದು, ಮತ್ತೆ ನೀರಿನ ಕೊರತೆ ಆಗ್ಬೋದು, ಇವೆಲ್ಲ ಕೊರತೆ ಆಗ್ತವೆ. ಮತ್ತೆ ಇನ್ನೊಂದು ಸಾಂಕ್ರಾಮಿಕ ರೋಗಗಳು ಸಹ ಹೆಚ್ಚಾಗ್ತಾ ಹೋಗ್ತವೆ. ಮತ್ತೆ ಏಡ್ಸ್ ಇರ್ಬೋದು, ಸಾಂಕ್ರಾಮಿಕ ರೋಗಗಳಿರ್ಬೋದು, ಇವೆಲ್ಲ ಹೆಚ್ಚಾಗ್ತಾ ಹೋಗ್ತವೆ. ಅದಕ್ಕೋಸ್ಕರ ನಾವು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಬೇಕು. ನಮ್ಮ ಮೇಡಮ್ ಬಂದಿದ್ದಾರೆ, ಅದ್ರ ಬಗ್ಗೆ ನಿಮಗೆ ಸವಿಸ್ತರವಾಗಿ ತಿಳಿಸ್ತಾರೆ.
ಇವತ್ತು ಜನಸಂಖ್ಯಾ ದಿನ, ವಿಶ್ವ ಜನಸಂಖ್ಯಾ ದಿನ ಏನಕ್ಕೆ ಮಾಡ್ತಿದೀವಿ ಅಂತ ಗೊತ್ತಾ? ಯಾವ ಕಾರಣದಿಂದ ಇದು ವಿಶ್ವ ಜನಸಂಖ್ಯೆ ದಿನ ಇದೇ ದಿನ ಮಾಡ್ಬೇಕು ಅಂತ ಯಾರಾದ್ರೂ ಹೇಳ್ತೀರಾ? ಯಾವಾಗ? 1986, 87 ಅಲ್ಲಿ ದಾಟು. ಇವಾಗ ಎಷ್ಟು ನಮ್ಮ ವರ್ಲ್ಡ್ನ ಜನಸಂಖ್ಯೆ ಎಷ್ಟು? 7 ಕೋಟಿ ಮೇಲೆ, 7 ಕೋಟಿ ಮೇಲೆ ದಾಟಿದೆ. ಅಂದ್ರೆ 7 ಬಿಲಿಯನ್ ಆಯ್ತಾ? 7 ಬಿಲಿಯನ್ ದಾಟಿದೆ. ಸೊ ನಾವು ಎಷ್ಟೇ ಟ್ರೈ ಮಾಡಿದ್ರು ಜನಸಂಖ್ಯೆ ಜಾಸ್ತಿ ಆಗೋದು ಕಡಿಮೆ ಆಗಲ್ಲ. ಅರ್ಥ ಆಯ್ತಾ? ನೀವು ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ, ಜನಸಂಖ್ಯೆ ಇಳಿಮುಖ ಎಲ್ಲೂ ಆಗಲ್ಲ, ಜಾಸ್ತಿನೇ ಆಗುತ್ತೆ. ಯಾಕೆ ಅಂದ್ರೆ ನಾವು ಅವಾಗಲೇ ನಮ್ಮ ಡಿಪಾರ್ಟ್ಮೆಂಟ್ ಇಂದ ನಾವು ಜನರ ಲೈಫ್ ಸ್ಪ್ಯಾನ್ನ ಜಾಸ್ತಿ ಮಾಡಿದೀವಿ. ಅಂದ್ರೆ 60 ವರ್ಷ, 40, 45 ವರ್ಷ ಬದುಕ್ತಿರೋರ್ನ 60, 80 ವರ್ಷ ಬದುಕೋ ಥರ ಮಾಡಿದೀವಿ. ಯಾಕೆ ಅಂದ್ರೆ ಎಲ್ಲ ಕಾಯಿಲೆಗಳನ್ನ ಕಡಿಮೆ ಮಾಡಿದ್ದೀವಿ, ಎಲ್ಲ ಚಿಕಿತ್ಸೆಗಳನ್ನ ನೀಡ್ತಿದ್ದೀವಿ. ತಕ್ಕ ಮಟ್ಟಿಗೆ ನೀಡ್ತಿರೋದ್ರಿಂದ ನಮ್ಮ ಪಾಪ್ಯುಲೇಷನ್ ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಬಟ್ ವರ್ಲ್ಡ್ ಪಾಪ್ಯುಲೇಷನ್ ಡೇ ಏನಕ್ಕೆ ಆಚರಿಸ್ತಿದ್ದೀವಿ ಅಂದ್ರೆ, ನಾವು ಏನು ಮಗುನ ರೀಪ್ರೊಡ್ಯೂಸ್ ಅಂದ್ರೆ ಮಗು ಹುಟ್ಟುತ್ತೋ ಆ ಮಗು ಒಳ್ಳೆ ಆರೋಗ್ಯವಾಗಿ ಹುಟ್ಟಬೇಕು. ಅದಕ್ಕೆ ಏನ್ ಮಾಡಬೇಕು ಅನ್ನೋದು ವಿಶ್ವ ಜನಸಂಖ್ಯೆ ದಿನದ ಧ್ಯೇಯ ಆಯ್ತಾ? ಅದೇ ಇಂಪಾರ್ಟೆಂಟ್ ನಿಮ್ಗೆ. ಇಷ್ಟು ಸುಮ್ಮನೆ ಮಗು ಮಾಡ್ಕೊಂಡ್ರೆ ಆಗಲ್ಲ, ಮಗು ಆರೋಗ್ಯವಾಗಿರ್ಬೇಕು, ನಮ್ಮ ದೇಶಕ್ಕೆ ಅದು ಸ್ವತ್ತಾಗ್ಬೇಕು ನೆಕ್ಸ್ಟು. ಆವಾಗ ಮಾತ್ರ ಅದು ವಿಶ್ವ ಮಗು ಹುಟ್ಟಿದಕ್ಕೂ ನಮ್ಮ ದೇಶಕ್ಕೂ ಎರಡಕ್ಕೂ ಯೂಸ್ ಆಗೋದು. ಮಗು ಹುಟ್ಬಿಟ್ಟು ಮಗುನೇ ನಾವು ಮಗುನ ಎಷ್ಟು ವರ್ಷ ನೋಡ್ಕೋತೀವಿ?
ಅಪ್ಪ ಅಮ್ಮಂದಿರು ಜೀವನ ಪರ್ಯಂತ ನೋಡ್ಕೋತಾರೆ, ಅದು ಬೇರೆ. ಬಟ್ ಮಗು ಅದೊಂದು ಡಿಪೆಂಡೆಂಟ್, ನಾನ್ ಡಿಪೆಂಡೆಂಟ್ ಪೊಸಿಷನ್ ಬರೋದು 18 ವರ್ಷ ಆದ್ಮೇಲೆ, ಅಂದ್ರೆ ಕೆಲ್ಸಕ್ಕೆ ಹೋದ್ಮೇಲೆ. ಮುಂಚೆ 18 ವರ್ಷ 20 ವರ್ಷಕ್ಕೆಲ್ಲ ಕೆಲಸ ಸಿಗ್ತಿದೆ, ಇವಾಗ 25-30 ವರ್ಷ ಕೆಲಸ ಸಿಗ್ತಿದೆ, ಕರೆಕ್ಟಾ? ಸೊ ಈ ಟೈಮ್ ಬರಬೇಕು ಅಂದ್ರೆ ಮಗುಗೆ ಎಲ್ಲಾ ತರದ ಏನಾಗಿರ್ಬೇಕು, ಆಯಾಮಗಳಲ್ಲಿ ಮಗು ಚೆನ್ನಾಗಿ ಬೆಳವಣಿಗೆ ಆಗ್ಬೇಕು. ಊಟ ಇರಲಿ, ತಿಂಡಿ ಆಗ್ಲಿ, ನೀರಾಗ್ಲಿ, ಬೇಸಿಕ್ ನೀಡ್ಸ್ ಏನಿದೆ ಎಲ್ಲಾನು ಅದಕ್ಕೆ ಒದಗಿಸ್ಬೇಕು. ಯಾವಾಗ ಆಗುತ್ತೆ? ಒಂದೇ ಸರಿ ಮಕ್ಕಳು ಜನನ ಆದ್ರೆ ಎಲ್ಲಾರ್ಗು ಈ ಬೇಸಿಕ್ ನೀಡ್ಸ್ ಏನಂತಾರೆ, ಮನೆ ಆಗ್ಲಿ, ನೀರು, ಊಟ ಎಲ್ಲಾನು ಒದಗಿಸೋದಕ್ಕೆ ಕಷ್ಟ ಆಗುತ್ತೆ ಅಲ್ಲ. ಒಂದೇ ಸರಿ ನೀವು 100 ಜನ ಮಕ್ಳು ನೋಡ್ಕೊಳ್ಳೋದು, ಮನೇಲೆ ನೋಡ್ಕೊಳ್ಳಿ. ಪ್ರತಿ ವರ್ಷನೂ ಮಗು ಆಗ್ತಿದ್ರೆ ಅದನ್ನ ನೋಡ್ಕೊಳ್ಳೋದು ಫಸ್ಟ್ ಒಂದ್ ವರ್ಷ ಆಗುತ್ತೆ, ನೆಕ್ಸ್ಟ್ ಒಂದ್ ವರ್ಷ ಆಗುತ್ತೆ. ಮಗುಗೆ ತಾಯಿಯ ಬಾಣಂತನ, ಮಗುಗೆ ಚಿಕಿತ್ಸೆ ಎಲ್ಲಾನು ಒಂದೇ ಪ್ರತಿ ವರ್ಷ. ಅದೇ ಗ್ಯಾಪ್ ಇದ್ರೆ 3ರಿಂದ 4-5 ವರ್ಷ ಗ್ಯಾಪ್ ಇದ್ರೆ ಏನಾಗುತ್ತೆ, ನೀವು ಈ ಮಗುಗೆ ಧ್ಯೇಯ ಕೊಟ್ಟು ಆ ಮಗುನ ಆರೋಗ್ಯವಾಗಿ ಬೆಳೆಸ್ಬೋದು. ನಮ್ಮ ಧ್ಯೇಯ ಸಕಾಲದಲ್ಲಿ ಆರೋಗ್ಯವಂತ ಮಗು ಮತ್ತು ತಾಯಿಯನ್ನ ಕಾಪಾಡೋದೇ ವರ್ಲ್ಡ್ ಪಾಪ್ಯುಲೇಷನ್ ಡೇಯ ಮುಖ್ಯ ಘೋಷವಾಕ್ಯ. ಬಾಲ್ಯ ವಿವಾಹ ಅಂದ್ರೆ ಏನು? ಯಾರನ್ನ ಎಕ್ಸಾಂಪಲ್ ಹೇಳ್ತೀರಾ? ಯಾರಿಗೆ ಮಕ್ಳಿಗೆ ಮದ್ವೆ ಮಾಡೋದು? ಎಷ್ಟಿರ್ಬೇಕು ಏಜು? ಯಾರಿಗೆ? ಹೆಣ್ಣು ಮಕ್ಕಳಿಗೆ 18 ತುಂಬಿರಬೇಕು ಮತ್ತು ಗಂಡು ಮಕ್ಕಳಿಗೆ ಮದ್ವೆ ಈ ಗಂಡು ಹೆಣ್ಣಲ್ಲಿ ಯಾವುದೇ ಗಂಡಿಗಾಗ್ಲಿ ಹೆಣ್ಣಿಗಾಗ್ಲಿ 18 ಹೆಣ್ಣಿಗಾಗ್ಲಿ ಈ ಏಜಲ್ಲಿ ಕಡಿಮೆ ಬರ್ತಾ ಇದ್ರೆ ಅದನ್ನ ಬಾಲ್ಯ ವಿವಾಹ ಅಂತಾರೆ. ಒಬ್ರಿಗೆ ಅಂತ ಅಲ್ಲ, ಇಬ್ರಿಗೂ ಇರ್ಬೇಕು ಅಂತ ಇಲ್ಲ. ಹೆಣ್ಣು ಮಗುಗೆ 18 ವರ್ಷದಿಂದ ಕಡಿಮೆ ಅಥವಾ ಗಂಡು ಮಗುಗೆ 20 ವರ್ಷದಿಂದ ಕಡಿಮೆ ಇದ್ರೆ ಇವರಿಬ್ರಲ್ಲಿ ಯಾರೇ ಏಜ್ ಕಡಿಮೆ ಇದ್ರು ಅದನ್ನ ಬಾಲ್ಯ ವಿವಾಹನೇ ಅನ್ನೋದು. ಬರೀ ಹೆಣ್ಮಕ್ಳಿಗೆ ಅನ್ವಯಿಸೋದಿಲ್ಲ, ಇದು ಗಂಡು ಮಕ್ಳಿಗೂ ಅನ್ವಯಿಸುತ್ತೆ, ಆಯ್ತಾ? ಏನಕ್ಕೆ ಇದನ್ ಮಾಡ್ತಾರೆ? ಬಾಲ್ಯ ವಿವಾಹ ಯಾಕೆ ಜಾಸ್ತಿ ಆಗ್ತಿದೆ ನಿಮ್ ಪ್ರಕಾರ? ಆನ್ಸರ್ ಇಲ್ವಾ? ನಿಮ್ಗೆ ಗೊತ್ತಲ್ವಾ ಯಾಕೆ ಬೇಗ ಮದ್ವೆಗಳಾಗ್ತಾ ಇದಾವೆ? ಹೆಣ್ ಸಿಗಲ್ಲ ಅಂತ, ಹೆಣ್ ಸಿಗಲ್ಲ ಅಂತ ಬೇಗ ಮದ್ವೆ ಆಗ್ತಿದೆ. ಯಾಕೆ ಹೆಣ್ ಸಿಗ್ತಿಲ್ಲ? ಯಾಕೆ ಅದಾಗ್ತಾ ಇದೆ? ಎಲ್ಲ ನೀವು ಏನೇ ತಗೊಳ್ಳಿ ಟಾಪಿಕ್ಕು, ಕೊನೆಗೆ ಏನ್ ಬರುತ್ತೆ ನಿಮ್ಗೆ? ಹೆಣ್ಮಕ್ಳು ಕಮ್ಮಿ ಆಗ್ತಿರೋದೇ ಬರುತ್ತೆ. ಆಮೇಲೆ ಏನ್ ಬರುತ್ತೆ ನಿಮ್ಗೆ? ತಾಯಿತನ, ಮಕ್ಕಳು ನೋಡ್ಕೊಳ್ಳೋದು, ಇದೆ ಕೊನೆಗೆ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ನೀವ್ ಏನೇ ಆಗ್ಲಿ ತಾಯಿ ಮತ್ತು ಮಗು ಮತ್ತು ಜನಗಳ ಅರಿವನ್ನ ಚೇಂಜ್ ಮಾಡೋವರೆಗೂ ಈ ಪ್ರಾಬ್ಲಮ್ ಹಂಗೆ ಇರುತ್ತೆ. ನಾವ್ ಹೇಳ್ಬೋದು ಹೆಣ್ಮಕ್ಳಿಗೆ ಬೇಗ ಮದ್ವೆ ಮಾಡ್ಬಿಡಿ ಅಂತ. ಯಾಕೆ ಮಾಡ್ತಾರೆ? ಒಂದು ಯಾರೋ ಕೇಳ್ತಾ ಇರ್ತಾರೆ ಒಳ್ಳೆ ಸಂಬಂಧ ಬಂತು ಅಂತ ಮಾಡ್ಬಿಡ್ತಾರೆ. ಒಂದು ಕಾನೂನು ರೀತಿಯಲ್ಲಿ ಏನೇ ಕಾರಣಕ್ಕೆ ನೀವು ಮದ್ವೆ ಮಾಡಿದ್ರು ಕಾನೂನು ರೀತಿಯಲ್ಲಿ ಅದು ತಪ್ಪು ತಪ್ಪೇ. ನನಗೆ ಎಷ್ಟೊಂದ್ ಜನ ಕೇಳ್ತಾರೆ, ಮೇಡಮ್ ಒಳ್ಳೆ ಕಡೆ ಮದ್ವೆ ಬಂದ್ಬಿಟ್ಟೆ ಮಾಡ್ಬಿಟ್ಟಿದೀವಿ, ಇವಾಗ ಏನ್ ಮಾಡೋದು, ಮಾಡ್ಬಾರ್ದ, ಅದು ಚಾನ್ಸ್ ಮಿಸ್ ಆಗ್ಬಿಡುತ್ತಲ್ವಾ ಅಂತ. ಕಾನೂನಲ್ಲಿ ಇವಾಗ ಬ್ಲ್ಯಾಕ್ ಅಂಡ್ ವೈಟ್ ತರನೇ ಇರೋದು, ಈ ತರ ಇದ್ರೆ ಈ ತರ ಆಗುತ್ತೆ, ಇದು ತಪ್ಪು ಅಂತ ಹೇಳಿದ್ಮೇಲೆ ಅದು ತಪ್ಪು. ನೀವ್ ಹೇಳ್ಬೇಕು, ಅವ್ರಿಗಾರು ಮೂಡಿಸ್ಬೇಕು. ನಾನು ಗ್ರಾಮ ಸಭೆಗಳಿಗೆ ಹೋದಾಗ ಕೇಳ್ತಾರೆ ನನ್ನ ಡೈರೆಕ್ಟಾಗಿ, ಈ ತರ ಮದ್ವೆ ಮಾಡ್ಬೇಡಿ ಅಂದ್ರೆ, ಆ ಹೆಣ್ಮಗು ತುಂಬಾ ಬಡತನದಲ್ಲಿದೆ, ಯಾರೋ ಒಬ್ರು ಬಂದ್ಬಿಟ್ಟು ಅವರೇ ಮದ್ವೆ ಮಾಡ್ಕೊಂಡು ಹೋಗ್ತೀನಿ ಅಂದ್ರು, ತಾಯಿ ತಂದೆ ಖರ್ಚಿಲ್ಲ, ಮದುವೆ ಮಾಡ್ಕೊಡ್ಬೋದಲ್ವಾ ಮೇಡಮ್ ಅಂತ ನನ್ನೇ ಕೇಳ್ತಾರೆ, ಡೈರೆಕ್ಟಾಗೇ ಕೇಳಿದ್ರು. ತಪ್ಪು. ನಾನು ಇವಾಗ ಕಾನೂನು ಮಾಡಿರೋದು ನಾನು, ಅವರಲ್ಲ. ಕಾನೂನಲ್ಲಿ ಏನಿದೆ, 18 ವರ್ಷದಿಂದ ಕೆಳಗಡೆ ಹೆಣ್ಣು ಮಕ್ಳಿಗೆ ಮದುವೆ ಮಾಡಬೇಡಿ ಅಂತ ಇದೆ. ಸೊ 18 ವರ್ಷದ ಕೆಳಗಡೆ ಹೆಣ್ಣು ಮದುವೆ ಮಾಡಬಾರ್ದು. ಅದು ನಾವು ಏನೇ ಸಮಜಾಯಿಸಿ ಕೊಟ್ಟು, ನಾವು ಅದೇನೇ ಕೊಟ್ರು ನಾವು ಅದು ಸರಿ ಅನ್ಸಲ್ಲ. ನಿಮ್ಮ ಮದುವೆ ಮಾಡಿದ್ರೆ ತಪ್ಪು ತಪ್ಪೇನೆ.